ಇದ್ದೀನಿ, ಯಾವ ಬುಕ್ಸನ್ನು ಓದಬೇಕು. ಒಂದು ನೆನಪಿಟ್ಕೊಳ್ರಿ, ಸಿಲೆಬಸ್ ಕಾಪಿ ಇಟ್ಕೊಳ್ರಿ ಸರ್. ಈ ಸಿಲೆಬಸ್ ಕಾಪಿಯನ್ನು ಇಟ್ಕೊಂಡು ಸರ್ ಕರೆಕ್ಟಾಗಿ ಸ್ಟಡಿಯನ್ನು ಮಾಡ್ತಾ ಬರ್ರಿ ಸರ್. ನಿಮಗೆ ಯಾರೇ ಯಾವುದೇ ಆಥರ್ಗಳು ಬುಕ್ ಬರೀಲಿ, ಆಥರ್ ಬರೆದಿರುವಂಥ ಬುಕ್ ಏನು ಅಂತೇಳಿ ಬಂದಾಗ ಸರ್ ಎಲ್ಲರೂ ಕೂಡ ಏನು ಮಾಡ್ತಾ ಹೋಗ್ತಾರೆ ಅಂದರೆ, ಉದಾಹರಣೆಗಾಗಿ ಬಾದಾಮಿ ಚಾಲುಕ್ಯರ ಚಾಪ್ಟರನ್ನು ಇಟ್ಟಿದ್ರು ಅನ್ಕೊಳ್ರಿ. ಈ ಬಾದಾಮಿ ಚಾಲುಕ್ಯರು ಅನ್ನುವಂಥ ಚಾಪ್ಟರನ್ನು ಇಟ್ಟಂಥ ಸಂದರ್ಭದಲ್ಲಿ ಆಥರ್ ಏನು ಮಾಡ್ತಾರೆ ಸರ್, ಬಾದಾಮಿ ಚಾಲುಕ್ಯರು ಅಂತೇಳಿ ಗೂಗಲ್ದಲ್ಲಿ ಸರ್ಚ್ ಮಾಡ್ತಾರೆ. ಗೂಗಲ್ದಲ್ಲಿ ಏನಿರುತ್ತೋ ಅದನ್ನೇ ಸರ್ ಕಾಪಿ ಪೇಸ್ಟ್ ಮಾಡಿ ಬುಕ್ದಲ್ಲಿ ಹಾಕಿಬಿಡ್ತಾರೆ. ಈ ಕಾಪಿ ಪೇಸ್ಟ್ ಮಾಡಿ ಹಾಕಿ ಸರ್ ಈ ಪುಸ್ತಕನ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಇದ್ರ ಮೇಲೆ ಸಿಲೆಬಸ್ ಇದೆ ಅನ್ಕೊಳ್ರಿ. ಈಗ ಏನು ಮಾರುಕಟ್ಟೆಯಲ್ಲಿ ಬಹುಬೇಗನೆ ಬುಕ್ ಬರ್ತಾವಲ್ಲ ಸ್ನೇಹಿತರೆ, ಅವ್ರು ಏನು ಮಾಡಿರ್ತಾರ ಅಂತೇಳಿ ಬಂದಾಗ ಡೈರೆಕ್ಟಾಗಿ ಗೂಗಲ್ಗೆ ಹೋಗಿರ್ತಾರ. ಗೂಗಲ್ಗೆ ಹೋಗಿ ಕಾಪಿ ಪೇಸ್ಟ್ ಮಾಡಿರ್ತಾರ. ಕಾಪಿ ಪೇಸ್ಟ್ ಮಾಡಿ ಸರ್ ಒಂದು ಬುಕ್ಕನ್ನು ಬಿಡುಗಡೆ ಮಾಡಿ ಬುಕ್ಕಿನ ಮೇಲೆ ದೊಡ್ಡದಾಗಿರುವಂಥ ಅಕ್ಷರದಲ್ಲಿ ಬೇಕಾಗಿರುವಂಥ ಪುಸ್ತಕ ಅಂತೇಳಿ.
ಓದಲೇಬೇಕಾಗಿರುವಂಥ
ನಿಜ ಅಂದರೆ ಅವರೇ ಓದಿರೋದಿಲ್ಲ, ಅವರೇ ಓದದೇ ಇರುವಂಥ ಪುಸ್ತಕವನ್ನು ಮಾರ್ಕೆಟಿಂಗಿಗೆ ಬಿಟ್ಟಿರ್ತಾರೆ. ಅದಕ್ಕಾಗಿ ನಿಮ್ಮ ಬಳಿ ಸಿಲೆಬಸ್ ಕಾಪಿ ಇತ್ತು ಅಂದ್ರೆ ಸರ್ ಸಿಲೆಬಸ್ನಲ್ಲಿ ಏನೇನಿದೆ, ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಕಾಯ್ದೆ ಇದೆನಾ, ಅನೇಕ ನಮ್ಮ ಕರ್ನಾಟಕ ಕೈಪಿಡಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತದ, ಕರ್ನಾಟಕ ಕೈಪಿಡಿ ಅಂತೇಳಿ. ಆ ಕರ್ನಾಟಕ ಕೈಪಿಡಿ ಅನ್ನುವಂಥ ಪುಸ್ತಕವನ್ನು ತರಿಸಿಕೊಳ್ರಿ. ಯಾಕೆ ಅಂತೇಳಿ ಬಂದಾಗ ಹಿಂದಿನ ಸರ್ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಇದ್ದು ಕರ್ನಾಟಕ ಕೈಪಿಡಿಯಿಂದ ಆನ್ಸರ್ ಮಾಡಿದ್ರಿ ಅಂದ್ರೆ ಗೋರ್ಮೆಂಟ್ ಈ ಪುಸ್ತಕವನ್ನು ಬಿಡುಗಡೆ ಮಾಡಿರುವಂಥ ಕಾರಣಕ್ಕಾಗಿ ಇದು ಅಥೆಂಟಿಕ್ ಆಗಿರುವಂಥ ಬುಕ್ ಇರುತ್ತಾ ಸರ್. ಇದನ್ನೇ ನೀವು ಪ್ರೂಫ್ ಸಮೇತ ಅಬ್ಜೆಕ್ಷನ್ ಸಹಿತ ಮಾಡ್ಬೋದು. ಕರ್ನಾಟಕ ಕೈಪಿಡಿ ಇಡೀ ಕರ್ನಾಟಕದ ಭೂಗೋಳಶಾಸ್ತ್ರ ಸರ್, ಕರ್ನಾಟಕದ ಐತಿಹಾಸಿಕ ಸ್ಥಳಗಳು, ಕರ್ನಾಟಕದ ಇತಿಹಾಸ, ಕರ್ನಾಟಕದ ಕೃಷಿ ಸೇವೆ ಎಲ್ಲವುಗಳನ್ನು ಒಳಗೊಂಡಿರುವಂಥ ಸಮಗ್ರವಾಗಿರುವಂಥ ಪುಸ್ತಕವಾಗಿರ್ತದ ಸರ್. ಇದರಲ್ಲಿ ಎಲ್ಲ ಇದೆ. ಇದರಲ್ಲಿರುವಂತಹ ಎಲ್ಲ ಸಿಲೆಬಸನ್ನು ಏನು ಮಾಡಿದಾನ ಅಂತೇಳಿ ಬಂದಾಗ ನಿಮಗೆ ಕೊಡ್ತಾ ಬಂದಿದಾನ. ಅದಕ್ಕಾಗಿ ಕರ್ನಾಟಕ ಕೈಪಿಡಿಯನ್ನು ಓದ್ತಾ ಬರ್ರಿ ಸರ್. ಇಲ್ಲ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ಸರ್ ನಿಮ್ಮ ಧ್ವನಿ ಮಾತ್ರ ಅನಾಹುತ, ಎಲ್ಲಿ ಹೋದರೂ ಮರೆಯಲಾರದ ಧ್ವನಿ ಅಂತ ಹೇಳ್ತಾ ಇದ್ದಾರೆ ರಾಜಶೇಖರ.